ಸ್ನೇಹಿತರುಗಳು ಎಲ್ಲ, ನಮ್ಮ ಅಭಿಮಾನಿಗಳು ಎಲ್ಲ ನಮ್ಗೆ ಆಶೀರ್ವಾದ ಮಾಡಕ್ಕೆ ಬಂದವರೇ, ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದಗಳು ಮೇಡಮ್ ಎಲ್ಲರಿಗೂ.
ಓಕೆ ಸರ್, ಇವತ್ತು ಹುಟ್ಟುಹಬ್ಬದ ದಿನ ಏನೆಲ್ಲ ಒಂದು ವಿಶೇಷವಾಗಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ಏನಿಲ್ಲ ಮೇಡಮ್, ಆರ್ಕೆಸ್ಟ್ರಾ ಮಾಡಿದ್ದೀವಿ. ಏನೈತೆ ಜನಗಳಿಗೆ ಊಟ ಕಾರ್ಯಕ್ರಮ ಮನೆ ಮಡಿಕೊಂಡಿದ್ದೀವಿ.
ಮನೋರಂಜನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಊಟದ ಕಾರ್ಯಕ್ರಮಗಳು ಇಟ್ಕೊಂಡು ಎಲ್ಲ
ಸರ್
ಅವ್ರಿಗೆಲ್ಲ ತಾರೆಗಳು ಅವರು ನಾವು ಕರೀದಾರು ಸ್ವತಂತ್ರ ಸ್ವಲ್ಪ ಬಂದು ನಮ್ಗೆ ಆರೈಸವ್ರಲ್ಲ, ಅದಕ್ಕಿಂತ ದೊಡ್ಡದು ನಮ್ಗೆ ಇನ್ನೇನಿಲ್ಲ. ನಮಗೆ ಇನ್ನೂ ಚೆನ್ನಾಗಿ ಆರೋಗ್ಯ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡಿ ನಿಮ್ಮ ವಾಹಿನಿ ಕರೆಸಿ ನಿಮಗೂ ಅಭಿನಂದನೆ ಸಲ್ಲಿಸ್ತೀವಿ.
ಆರೋಗ್ಯ ಬಗ್ಗೆ
ಸರ್, ಏನು ಸಮಾಜ ಸೇವೆ ಅಂತ ಅಂತ ಅಂದಾಗ ಸೋಷಿಯಲ್ ವರ್ಕ್ ತುಂಬಾ ಮಾಡಿದ್ದೀರಾ ಅಂತ ಅಂತ ಅಂದ್ಬಿಟ್ಟು ತಾವು ಹೇಳ್ಕೊಂಡಿದ್ದಾರೆ ಜನಗಳು. ಅದ್ರ ಬಗ್ಗೆ
ನಾವು ಅದು ಹೇಳ್ಕೊಳ್ಳಲ್ಲ, ಕೊಟ್ಟಿರೋದು ಹೇಳ್ಕೊಳ್ಳಲ್ಲ.
ನಮಗೆ ಬೇಡ ಕಣಮ್ಮ ಅದೆಲ್ಲ.
ಇವತ್ತಿನ ಕಾರ್ಯಕ್ರಮಗಳು ಏನೆಲ್ಲ ಸರ್? ಹುಟ್ಟುಹಬ್ಬದ ಪ್ರಯುಕ್ತ ಏನಾದರೂ ಅನಾಥಾಶ್ರಮಗಳಿಗೆ ಅಥವಾ ಅಂಗವಿಕಲರುಗಳಿಗೆ ವಿತರಣೆ ಮಾಡೋಂಥ ಕಾರ್ಯಕ್ರಮಗಳೇನಾದರೂ ಹಮ್ಮಿಕೊಂಡಿದ್ದೀರಾ
ಇಲ್ಲ, ಅದೆಲ್ಲ ಆ ಥರ ಕಾರ್ಯಕ್ರಮಗಳು ಏನು ಅಂದ್ಕೊಳ್ಳಿಲ್ಲ. ನಮ್ಮ ಕೈಲಾದ ಸೇವೆನ ನಾವು ಮಾಡೋಕ್ಕೆ ರೆಡಿಯಾಗಿರ್ತೀವಿ.
ಸರ್? ತಾವು ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಭಾಗದವರು ಅಂತ ಕೇಳ್ಪಟ್ಟಿದ್ದೀವಿ. ಬಟ್ ಆದ್ರೆ ಇಲ್ಲಿ ಬಂದು ಇವತ್ತು ಆಚರಣೆ ಮಾಡ್ಕೊಂತ ಇದ್ದೀರಾ.
ಹಾಂ,
ಇಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಏನಾದರೂ ಒಂದು
ಏನು ರಾಜಕೀಯ ಏನಿಲ್ಲ ಮೇಡಮ್.
ರಾಜಕೀಯ ಇಲ್ಲಮ್ಮ, ನಮ್ಮದು ಫ್ರೆಂಡು
ನಮ್ಮ ಫ್ರೆಂಡು ಆರೋಗ್ಯದ ಜೊತೆ ಇದ್ದಾರೆ, ಲೋಕೇಶ್ ಅಂದ್ಬಿಟ್ಟು ಚಾಮರಾಜಪೇಟೆಯಲ್ಲಿ.
ಹಾಂ
ಮೇಡಮ್ ಮೇಡಮ್
ಅವರು ನಮ್ಮ ಸ್ನೇಹಿತರು, ನಾವು ಅವ್ರ ಸ್ನೇಹಿತರು.
ಸ್ನೇಹಿತರು, ನಾವು
ಅದಕ್ಕೆ ನಮ್ಗೆ ಜಾಗ ಕೊಟ್ಟಿದ್ದಾರೆ ಮೇಡಮ್.
ಅವರ ಒಂದು ಇದರಲ್ಲಿ ನೇತೃತ್ವದಲ್ಲಿ ಇವತ್ತಿನ
ಅವ್ರ
ಗೊತ್ತು ಬಳಿಕೋದನ್ನ ಇಷ್ಟು ಜನ ನೀವು ಬಂದು ಸ್ಪಂದಿಸಿದ ನಿಮಗೂ ತುಂಬ ಧನ್ಯವಾದಗಳು,
ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ.
ಧನ್ಯವಾದಗಳು.
ಧನ್ಯವಾದಗಳು, ತುಂಬಾ ವಂದನೆಗಳು.
ಧನ್ಯವಾದಗಳು, ಹುಟ್ಟುಹಬ್ಬಗಳು.
ನೋಡಿ ಮೇಡಮ್, ಇವತ್ತು ನಮ್ಮ ನಮ್ಮ ಏನು ಬೆಂಗಳೂರು ದಕ್ಷಿಣ ಭಾಗ ಏನಿದೆ ಆ ಭಾಗದಲ್ಲಿ ಇವರು ಸಾಕಷ್ಟು ಸ್ನೇಹಿತರನ್ನ, ಲಕ್ಷಾಂತರ ಸ್ನೇಹಿತರನ್ನ ಹೊಂದಿದಂಥ ಸ್ನೇಹಜೀವಿಗಳು ಇವರು. ನಮ್ಮ ಶಿವಣ್ಣ ಆಗ್ಬೋದು, ನಮ್ಮ ಬಾಲಣ್ಣವ್ರಾಗ್ಬೋದು, ಇವರು ಎಡಗೈಲಿ ಕೊಟ್ಟಿದ್ದನ್ನು ಬಲಗೈಗೆ ಕಂಡು ಕಾಣರಿದಂತೆ ಕೆಲಸ ಮಾಡ್ತಾರೆ. ಸಾಕಷ್ಟು ಕನ್ನಡ, ನಮ್ಮ ಕನ್ನಡ ನುಡಿ, ನಮ್ಮ ಸಂಸ್ಕೃತಿ, ನಮ್ಮ ನೆಲ, ನಮ್ಮ ಜಲ, ಇದರ ವಿಚಾರವಾಗಿ ಇವರು ಎತ್ತಿದ ಕೈ. ಇಲ್ಲಿವರೆಗೂ ನಾನು ಒಬ್ಬ ಕಲಾವಿದನಾಗಿ ಇವ್ರ ಬಗ್ಗೆ ಹೆಮ್ಮೆಯಿಂದ ಹೇಳ್ತೀನಿ, ಸಾಕಷ್ಟು ನಮಗೆ ಸಹಾಯ ಮಾಡಿದ್ದಾರೆ. ನಮ್ಮ ಕನ್ನಡ ರಾಜ್ಯೋತ್ಸವ, ಅಣ್ಣಮ್ಮನ ಉತ್ಸವ, ಈ ಥರದ ಕಾರ್ಯಕ್ರಮಗಳಿಗೆ ಇವರ ಕೊಡುಗೆ ಅಪಾರವಾದದ್ದು. ಜೊತೆಗೆ ಇವರ ಜನ್ಮದಿನ ಅನ್ನೋ ಒಂದು ಸುದ್ದಿ ನಮಗೆ ಗೊತ್ತಾದ ತಕ್ಷಣ ವ್ಯಾಲೆಂಟ್ರಾಗಿ ನಾವು ಬಂದಿದ್ದೀವಿ, ಸಾಕಷ್ಟು ದೂರದಿಂದ ಬಂದಿದ್ದೀವಿ. ಇವರ ಕಾರ್ಯಕ್ರಮಗಳು ಭಾಳ, ಇವ್ರ ಬಗ್ಗೆ ಹೇಳಬೇಕು ಅಂದರೆ ನಮ್ಮಲ್ಲಿ ನುಡಿಮುತ್ತುಗಳು ಇಲ್ಲ. ಯಾಕೆ ಗೊತ್ತಾ, ಅದನ್ನು ಹೇಳಲಿಕ್ಕೂ ಆಗಲ್ಲ. ಅವರು ಸಾಕಷ್ಟು ಸ್ನೇಹಿತರನ್ನ ಹೊಂದಿರುವಂಥ ಸ್ನೇಹಜೀವಿಗಳು ಇವರು. ಸೊ ಅದರಲ್ಲೂ ಇಬ್ಬರು ಒಂಥರ ಜೋಡೆತ್ತುಗಳು ಅನ್ನೋ ಥರ ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತವ್ರೆ. ತಾಯಿ ರಾಜರಾಜೇಶ್ವರಿ ಅವ್ರಿಗೆ ಸಕಲ ಐಶ್ವರ್ಯಗಳನ್ನು ನೀಡಿ, ಆರೋಗ್ಯವನ್ನು ನೀಡಿ ಚೆನ್ನಾಗಿಟ್ಟಿರಲಿ ಅಂತ ಒಬ್ಬ ಸ್ನೇಹಿತನಾಗಿ ನಾನು ಅವ್ರ ಪರವಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಸರ್, ತಮ್ಮ ಹೆಸರು sir?
Raghunath Reddy, Girinagar.
Okay sir, thank you.